ಹಾ.
इथंच ठेव, इथंच ठेव, इथंच ठेव.
थोडंसं सांगलेलं आहे मी, कट करून त्यात आत घरून घेणार काय डायनामिक कसं तयार करायचं काय बाबांचं असलं तर ते ಸಂವರ್ಧನ ಗೊಬ್ಬರ ಮ್ಯಾನುಫ್ಯಾಕ್ಚರ್ ಪ್ಲಾಂಟ್ ಐತ್ರಿ ಇಲ್ಲಿ. ಸಂವರ್ಧನ ಗೊಬ್ಬರ ನೈಸರ್ಗಿಕ ಪೂರ್ಣವಾದ ನೈಸರ್ಗಿಕ ಗೊಬ್ಬರ ಇರುತ್ತೆ. ಇದರಲ್ಲಿ ಟೋಟಲಿ ಹದಿನಾರು ಥರ ಮೆಡಿಸಿನ್ ಅದಾವ್ರಿ. ಇಲ್ಲಿ ಕರಂಜಿ ಅಂದ್ರೆ ಉಲ್ಗುರಿ, ಆ, ಸಾಲು ಮತ್ತು ಹರ್ಬಲ್ ಪೌಡರ್ ಐತ್ರಿ. ಆ, ಬ- ಬಡಿ ಸೋಪ್ ವೇಸ್ಟ್ ಮಟೀರಿಯಲ್ ಐತಿ, ಮ್ಯಾಗ್ನೇಷಿಯಂ ಸ್ಲೇಜ್ ಐತ್ರಿ, ಕ್ಯಾಸ್ಟರ್ ಐತಿ, ಮಶ್ರೂಮ್ ಪೌಡರ್ ಐತ್ರಿ. ಇದರಲ್ಲಿ ಕಾಫಿ ಹಸ್ಕ್ ಮತ್ತು ಔಡಲ್ ಪೌಡರ, ಸಿಲಿಕಾ, ತಂಬಾಕು ಪೌಡರು, ಈ ಥರ ವೇಸ್ಟ್ ಹದಿನಾರು ಥರ ವೇಸ್ಟ್ ಮಟೀರಿಯಲ್ ಇದರಲ್ಲಿ ಹಾಕಿದ್ದಾರೆ. ಇದರಿಂದ ಏನಾಗುತ್ತೆ, ಇಲ್ಲಿ ಆ ಭೂಮಿಯಲ್ಲಿ ಹೋದ ತಕ್ಷಣ ಅಲ್ಲಿ ಅದಕ್ಕೆ ಕೊಳೆಯಕ್ಕೆ ಚಾಲ ಕೊಳೆಯಕ್ಕೆ ಚಾಲು ಆಗ್ತದೆ. ಅಲ್ಲಿ ಆರ್ಗ್ಯಾನಿಕ್ ಕಾರ್ಬನ್ ರಿಲೀಸ್ ಆಗ್ತದೆ ರೀ. ಅಂದ್ರೆ ಏನಾಗುತ್ತೆ, ನೈಸರ್ಗಿಕ ಸಂಪೂರ್ಣವಾದ ನೈಸರ್ಗಿಕ ಘಟಕ ಇರುವುದರಿಂದ ನಮ್ಮ ಭೂಮಿಯಲ್ಲಿನ ಆರ್ಗ್ಯಾನಿಕ್ ಕಾರ್ಬನ್ ಹೆಚ್ಚಾಗತ್ತೆ. ಅದರಿಂದ ಏನಾಗುತ್ತೆ, ಬ್ಯಾಕ್ಟೀರಿಯಲ್ ಕೌಂಟ್ ಹೆಚ್ಚಾಗ್ತವ, ನ- ಭೂಮಿಯ ಫಲವತ್ತತೆ ಹೆಚ್ಚಾಗ್ತತಿ. ಇದು ಎಲ್ಲ ಸಂವರ್ಧನ್ ಅಂತ ಗೊಬ್ಬರ ಐತ್ರಿ, ನೈಸರ್ಗಿಕವಾದ ಗೊಬ್ಬರ, ಸಂವರ್ಧನ್ ನೈಸರ್ಗಿಕ ಗೊಬ್ಬರ ಐತ್ರಿ. ಇದರಲ್ಲಿ ಹದಿನಾರು ಥರ ಮಿಕ್ಸ್ ಐಟಮ್ ಅದಾವ್ರಿ. ಎಲ್ಲ ಹಿಂಡಿಗಳು ಮತ್ತು ತಂಬಾಕು powder, rock phosphate, bacterial count, B D N ಅಂತ ಒಂದು ಬರುತ್ತೆ, ಬಯೋಡೈನಮಿಕ್ ಎನರ್ಜಿ ಅಂತ ಬರುತ್ತೆ. ಬಯೋಡೈನಮಿಕ್ ಅಂದರೆ ಆಕಳದ ಕೊಂಬಿನಲ್ಲಿ ಆರು ತಿಂಗಳ ಉದಿ ಇಟ್ಟು ಅದನ್ನು ವಿಶಿಷ್ಟವಾದ ಮುಹೂರ್ತದಲ್ಲಿ ಮೇಲೆ ತೆಗೆದು ಅದರಲ್ಲಿ ಬ್ಯಾಕ್ಟೀರಿಯಲ್ ಕೌಂಟ್ ಹೆಚ್ಚಾಗ್ತದೆ. ಅದು ಇದರಲ್ಲಿ ಮಿಕ್ಸ್ ಮಾಡಿದ್ದಾರೆ. ಈ ಸಂವರ್ಧನ ಗೊಬ್ಬರ ಅಂದರೆ ಅಲ್ಲಿ ಮ- ಹಾಕೋದ್ರಿಂದ ಬ್ಯಾಕ್ಟೀರಿಯಲ್ ಕೌಂಟ್ ಹೆಚ್ಚಾಗ್ತದೆ, ಭೂಮಿಯ ಫಲವತ್ತತೆ ಹೆಚ್ಚಾಗ್ತದೆ, ನೈಸರ್ಗಿಕ ಕಾರ್ಬನ್ ಹೆಚ್ಚಾಗ್ತದೆ. ಅದರಿಂದ ರಸಾಯನ ಗೊಬ್ಬರಕ್ಕೆ ನಾವು ಉಳಿತಾಯ ಮಾಡ್ಬೋದು. ನಿಧಾನವಾಗಿ ನೈಸ ರಸಾಯನ ಗೊಬ್ಬರವನ್ನು ಉಳಿತಾಯ ಮಾಡ್ಬೋದು. ಈ ಗೊ- ಈ ಗೊಬ್ಬರ ದ್ರಾಕ್ಷಿ, ದಾಳಂಬ್ರಿ, ಆ, ಮತ್ತು ತೋಟಗಾರಿಕೆ ಇನ್ನಿತರ ಲಿಂಬೆ, ಪಪ್ಪಾಯಿ, ಬಾಳೆ ಎಲ್ಲ ಥರ ಆ, ತೋಟಗಾರಿಕೆ ಬೆಳೆಗಳಿಗೆ ನಾವು ಯೂಸ್ ಮಾಡಬೇಕು. ದಾಳಿಂಬೆ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ದಾಳಿಂಬೆ ಬ್ಯಾಕ್ಟೀರಿಯಲ್ ಕೌಂಟ್ ಹೆಚ್ಚಾಗಿ ರಸಾಯನ ಗೊಬ್ಬರದ ಉಳಿತಾಯ ಆಗ್ತದೆ. ರಸಾಯನ ಗೊಬ್ಬರ ಉಳಿತಾಯ ಆಗೋದ್ರಿಂದ ಭೂಮಿ ಫಲ ಫಲವತ್ತತೆ ಕಾಪಾಡ್ಕೊಳ್ತದೆ. ಕರ್ನಾಟಕದಿಂದ ಸಂವರ್ಧನ ಗೊಬ್ಬರ ತಯಾರು ಮಾಡ್ಲಕ್ಕ ಏನೇನು ರಾ ಮಟೀರಿಯಲ್ ಬೇಕಾಗ್ತದಲ್ಲ, ಎಲ್ಲಾ ರಾಜ್ಯದಿಂದ ಬರ್ತೈತ್ರಿ. ರಾ ರಾಜಸ್ಥಾನದಿಂದ ಸಿಲಿಕಾ ಬರ್ತೈತ್ರಿ, ಆ ಕರ್ನಾಟಕದಿಂದ ಕಾಫಿ ಹಸ್ಕ, ತಂಬಾಕು, ಇವೆಲ್ಲ ಪೌಡರ್ ಬರ್ತಾವ. ರಾ ಮಟೀರಿಯಲ್ ಅಲ್ಲಿಂದ ಬರ್ತದೆ. ಆ ನಂತರ ನಂತರ ಅದ್ರ ಕ್ವಾಲಿಟಿ ಚೆಕ್ ಮಾಡಿಕೊಂಡು ಅದರಲ್ಲಿ ಮಿಕ್ಸ್ ಮಾಡಿ, ಯೋಗ್ಯವಾದ ರೀತಿಯಲ್ಲಿ ಮಿಕ್ಸ್ ಮಾಡಿ ಆ, ಎಲ್ಲ ಚೆಕ್ ಮಾಡ್ಕೊಂಡು ಕಳಿಸ್ತಾ ಇರ್ತಾರೆ. थोडंसं सांगलेलं आहे मी, कट करून त्यात आत भरून घेणार. काय कसं तयार करायचं, काय बाबांचं असलं तर ते.